ಶುಭೋದಯ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಿಗ್ಗೆ ಎದ್ದ ತಕ್ಷಣ ನಾನು ನನ್ನ ಮಗಳು ಈ ಥರ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತೀವಿ. ಡೈಲಿ ಇದೇ ಥರ ಇರಲ್ಲ ಆಯಿತಾ, ಯಾಕಂದರೆ ಅವಳು ಇವಾಗ ಇವಾಗ ಸ್ವಲ್ಪ ಬೇಗ ಎದ್ದೇಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ, ಆರು ಗಂಟೆ ಆರೂವರೆ ಏಳು ಗಂಟೆಗೆ. ಸೊ ನನಗೆ ಫುಲ್ ನಿದ್ದೆ ಎಳೀತಾ ಇರುತ್ತೆ. ಸೊ ಅವಾಗ ನಾನು ಸುಮ್ಮನೆ ಹಂಗೆ ಮಲ್ಕೊಂಡಿರ್ತೀನಿ ನಿದ್ದೆಗಳಿಂದ, ಅವಳು ಪಾಡಿಗೆ ಅವಳು ಆಟ ಆಡ್ತಿರ್ತಾಳೆ. ಸರಿ ಅಂತೇಳಿ ಇವತ್ತು ನಾನು ಎದ್ದಿದ್ದೆ, ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದೆ. ಸೊ ಅವಳು ಕ್ಯಾಮ್ರಾನೇ ನೋಡ್ತಾ ಇದ್ದಾಳೆ, ಕ್ಯಾಮ್ರಾ ಇಟ್ಕೊಳಕ್ಕೆ ಬರ್ತಿದ್ದಾಳೆ.
ಹ್ಞೂ, ಮುಟ್ಬೇಡ, ಹಂಗೆ ಮಾತಾಡ್ತೀನಿ. ಇರು ಇರು. ಗುಡ್ ಗರ್ಲ್ ಅಲ್ವಾ ನೀನು? ಗುಡಿ ಗರ್ಲ್ ಅಲ್ಲ ನೀನು?
ಅವಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಾದಮೇಲೆ ಫ್ರೆಶ್ ಅಪ್ ಆಗಿ ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಚಿತ್ರಾನ್ನ, ರೈಸ್, ಹಾಗೆ ಮೊಸಪ್ಪು ಸಾರು, ಸ್ವಲ್ಪ ಕಾರ್ನು ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ. ಸೊ ನನಗೇನೋ ಚಿತ್ರಾನ್ನ ತಿನ್ನೋಕ್ಕೇನೋ ಅಷ್ಟು ಇಷ್ಟ ಆಗಲ್ಲ, ಸೊ ಹಂಗಾಗಿ ಸ್ವಲ್ಪ ಚಿತ್ರಾನ್ನ ಹಾಕ್ಕೊಂಡಿದ್ದೀನಿ. ಸೊ ಚಿತ್ರಾನ್ನ ತಿನ್ನಬೇಕಲ್ಲ ಅಂತೇಳಿ ನಾನು ಬೆಳಗ್ಗೆನೇ ಸ್ವಲ್ಪ ಅನ್ನ ಸಾರು ತಿಂತಾಯಿದ್ದೀನಿ ಇವತ್ತು. ಹಾಗೆ ಇವತ್ತು ಟ್ಯೂಸ್ಡೇ ಇತ್ತಲ್ವ, ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಪೂಜೆ ಮಾಡಿಬಿಟ್ಟೆ. ಬೇಗ ಅಂತಂದರೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮಾಡಿದೆ. ನಾರ್ಮಲಾಗಿ ತ್ರೀ ಓ ಕ್ಲಾಕ್ ಮೇಲೇ ಸ್ನಾನ ಗೀನ ಎಲ್ಲ ಮಾಡ್ಕೊಳ್ಳೋದು. ಪಾಪುಗೂ ಕೂಡ ಅದೇ ಟೈಮಿಗೆ ಸ್ನಾನ ಮಾಡಿಸ್ತಾ ಇದ್ದೀವಿ ಇವಾಗ. ಸೊ ಹಾಗಾಗಿ ನಾನು ಅದೇ ಟೈಮಲ್ಲೇ ಮಾಡ್ಕೊಳ್ತಾ ಇದ್ದೆ. ಇವತ್ತೊಂದು ಸ್ವಲ್ಪ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿ ಪೂಜೆನೂ ಕೂಡ ಮುಗಿಸ್ದೆ. ಸೊ ಅವಳು ನಾನು ಪೂಜೆ ಮಾಡ್ತಾಯಿದ್ರೆ ದೇವ್ರನ್ನೇ ನೋಡ್ತಾಯಿದ್ಲು, ಏನು ಮಾಡ್ತಿದ್ದ ನಮ್ಮಮ್ಮ ಅಂತ ಹೇಳಿ.
ಓಡಿಬಾರೆ ಸ್ವಾಮಿ, ಓಡಿಬಾರೆ ಮುದ್ದು, ಓಡಿಬಾರೆ ಓಡಿಬಾರೆ.
ಪೂಜೆ ಮಾಡ್ತಿದ್ನಲ್ಲ, ದೇವ್ರನ್ನೇ ನೋಡ್ತಾ ಇದ್ಲು ಅಂತ ಹೇಳಿ ಎತ್ಕೊಂಡೆ ಹಂಗೆ ತೋರ್ಸೋಣ ಅಂತ ಹೇಳಿ. ಸೊ ನೋಡ್ಕೊಂಡು ನಿಂತಿದ್ಲು ಒಂದಷ್ಟೊತ್ತು, ಅದು ಏನು ನೋಡ್ತಿಲ್ಲ ಅಂತ ನನಗೂ ಗೊತ್ತಿಲ್ಲ. ಆ್ಯಂಡ್ ಇವಾಗ ಹೆವಿ ತಿಟ್ಟೆ ಆಗ್ಬಿಟ್ಟಿದ್ದಾಳೆ. ಇವಾಗ ತೆವೆಕೆಲ್ಲ ಸ್ಟಾರ್ಟ್ ಮಾಡಿದ್ದಾಳಲ್ಲ, ಒಂದು ನಿಮಿಷ ಸುಮ್ಮನೆ ಇರಲ್ಲ. ನನಗಂತೂ ಹಿಡ್ದು ಹಿಡ್ದು ಸಾಕಾಗ್ಬಿಡುತ್ತೆ ಇವಳನ್ನ, ಆ ಲೆವೆಲಿಗೆ ತಿಟ್ಟೆ ಆಗಿದ್ದಾಳೆ ಇವಳಂತೂ.
Kusuma baby, happy eight months, happy eight months, happy eight months, happy eight months, happy eight months. ದೇವ್ರಿಗೆ ಪೂಜೆ ಮಾಡಿರೋದನ್ನೇ ನೋಡ್ತಾ ಇದ್ದಾಳೆ.
ಟ್ವೆಂಟಿ ಸೆಕೆಂಡಿಗೆ ಅವಳಿಗೆ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಯಿತು. ಸೊ ಹಾಗಾಗಿ ಒಂದು ಸ್ವಲ್ಪ ಫೋಟೋಸ್ ತೆಗೆಯೋಣ ಅಂತ ಹೇಳ್ಬಿಟ್ಟು ಈ ಲಂಗ ಬ್ಲೌಸ್ ಹಾಕಿದೆ. ಇದನ್ನು ನಾನು ಮೂರನೇ ಸಲ ಏನೋ ಹಾಕ್ತಾ ಇರೋದು ಅವಳಿಗೆ. ಕಿವಿ ಚುಚ್ಚಿಸ್ಬೇಕಾದ್ರೆ ಹಾಕಿದ್ದೆ, ಅದನ್ನು ಬಿಟ್ಟರೆ ಆಯುಧ ಪೂಜೆ ಟೈಮಲ್ಲಿ ಒಂದು ಸಲ ಹಾಕಿದ್ದೆ. ಸರಿ ಇವಾಗ ಇದರಲ್ಲೇ ತೆಗೆಯೋಣ ಫೋಟೋಸು ಅಂತ ಹೇಳಿ ಇದನ್ನು ಹಾಕಿದೆ. ಆ್ಯಂಡ್ ಫುಲ್ ತುಂಡಾಗ್ಬಿಟ್ಟಿದೆ ಇದು. ಸ್ವಲ್ಪ ಸ್ಟಿಚಸ್ ಹಾಕ್ಸಿದೆ ಸೈಡಲ್ಲಿ, ಅದು ಅಂದರೆ ಫಿಟ್ಟಿಂಗ್ ಚೆನ್ನಾಗಿದೆ, ಬಟ್ ಸ್ವಲ್ಪ ತುಂಡಾಗ್ಬಿಟ್ಟಿದೆ, ಉದ್ದಾಗ್ಬಿಟ್ಟಿದ್ದಾಳೆ ಇವಳು.
ಲೂಸಾ ಬಿಡವ ಬಿಡವ, ಇನ್ನೊಂದ್ಸಲ ಚಿನ್ನಿಮ್ಮ, ಇನ್ನೊಂದ್ಸಲ ಮಾಡವ. ಹ್ಞೂ, ಗುಡ್ ಗರ್ಲ್. ಹಾಂ,
ಹ್ಞೂ.
ಅಲ್ಲಿ ಹಾಕ್ತಾರಲ್ಲ ಯಾಕೆ?
ಹ್ಞೂ, ಗೊತ್ತಿಲ್ಲ ಏನು ಏನು ಮಾಡ್ತಾರೋ ಬಿಡು.
ಸೌಮ್ಯ
ಚಿನಿಮಾ
ಸೌಮ್ಯ ರೇಣುಕಾ. ಏಯ್
ಎಲ್ಲೂ ಸ್ಪಯ್ಯ
ಹೆಂಗೆ ಅಪ್ಪ ದೇವ್ರೆ ಬಾ.
ಚಿನಿಮಾ
ಹೋಯ್ತು
ಹೊಡೆದ್ರೆ ನೋವಲ್ವ ಅಜ್ಜಿಗೆ? ಹಾಂ, ಏಯ್ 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 ಏಯ್, ಸುಮ್ಮನಿರು ಸುಮ್ಮನಿರು ಸುಮ್ಮನಿರು.
ಹೋಯ್ತು
ಆಮೇಲೆ ಒಡಿ ಒದಿ ಒದಿ ಅಚ್ಚು
ಹೋಯ್ತು ಹೋಯ್ತು ಹೋಯ್ತು. ಓ ಅಲ್ಲಿ ನೋಡು, ಕಾಲು ಎಟಸಗಟ್ಲೆ ಒದಿತಾಳೆ.
ಚೋಟು ಲಾಲಿ ಆಡಪ್ಪ ದೂರಿಗೆ ತೂ ಚೋಟಕ್ ದೂರಿ ಚೋಟಕ್ ದೂರಿ ಆಡಮ್ಮ ಕುಸೆ. ಜೋ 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 ನೋಡ ನೋಡ ಜೋ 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 ಮಾಡು, ನೀನು ಮಾಡು. ಜೋ ಜೋ ಜೋ. ಹಾಂ, ಮಣಿ ಮೇಲೆ ಕಣ್ಣು ಆಯ್ತಾ? ಕುಸೆ ಕುಸಮ್ಮ ಕುಸು ಗುಬ್ಬಿ ಇಲ್ಲಿ. ಏ ಗುಬ್ಬಿ, ಏನು ಮಾಡ್ತಿದ್ಯಾ? ಕಿತ್ತಾಕ್ಬೇಡ ಅದನ್ನು.
ಹಾಗೆ ಒಂದು ಪ್ಲ್ಯಾಂಟ್ನ ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡೆ. ಇದರಲ್ಲಿ ಫಿಲೋಡ್ರೆಂಡಾನ್ ಪ್ಲ್ಯಾಂಟ್ ಇತ್ತು, ಬಟ್ ಅದು ಬೆಕ್ಕು ಬಿದ್ದುಬಿಟ್ಟು ಫುಲ್ ಗಿಡನೇ ಅದು ಕಟ್ ಮಾಡಿಬಿಡ್ತು. ಸೊ ಹಾಗಾಗಿ ಇದ್ರೊಳಗಡೆ ಮನಿ ಪ್ಲ್ಯಾಂಟ್ ಹಾಕೋಣ ಅಂತ ಅದನ್ನು ಬೇರೆ ಪಾಟಲ್ಲಿ, ಸಣ್ಣ ಪಾಟಲ್ಲಿ ಹಾಕೋಣ ಅಂತ. ಯಾಕಂದರೆ ಅದು ಒಂಥರ ಖಾಲಿ ಖಾಲಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಇದರಲ್ಲಿ ಇವಾಗ ಮನಿ ಪ್ಲ್ಯಾಂಟ್ ಹಾಕೋಣ, ಬುಷಿಯಾಗಿ ಬಂದರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇವಾಗ ಹಾಕ್ತಾಯಿದ್ದೀನಿ. ಸೊ ನಾರ್ಮಲ್ ಪಾಟಿಂಗ್ ಮಿಕ್ಸ್ ಏನು ತೊಗೊತೀನಿ ಅದನ್ನೇ ತೊಗೊಂಡಿದ್ದೀನಿ, ಯಾವಾಗಲೂ ಹೇಗೆ ತೊಗೋತೀನಿ ಹಾಗೆ. ಪಾಪುದು ಕೆಲವೊಂದಷ್ಟು ವೀಡಿಯೋಸ್ ನಾನು ಹಾಗೆ ಹಾಕಿದ್ದೀನಿ, ವಾಯ್ಸ್ ಓವರ್ ಜಾಸ್ತಿ ಕೊಟ್ಟಿಲ್ಲ, ಯಾಕೆಂತಂದರೆ ಅದೊಂಥರ ಸ್ವೀಟ್ ಮೆಮೊರೀಸ್ ಅಲ್ಲ, ಹಾಗಾಗಿ ಅದನ್ನೆಲ್ಲ ಹಾಗೆ ಹಾಕಿದ್ದೀನಿ. ಸೊ ಇದು ರಿಪೋರ್ಟ್ ಮಾಡಾಯಿತು. ಸೊ ನೋಡ್ಬೇಕು ಹೇಗೆ ಬರುತ್ತೆ ಏನು ಅಂತ ಹೇಳಿ. ಸೊ ಈ ಒಂದು ಅರೇಕಾ ಪಾಮ್ ಇದೆ, ಅದನ್ನು ರಿಪೋರ್ಟ್ ಮಾಡಬೇಕು, ನೋಡೋಣ, ಆದರೆ ಮಾಡ್ತೀನಿ. ಈ ಥರ ಅವಳ ಟಾಯ್ಸ್ ಎಲ್ಲನೂ ಕೂಡ ಚಾಪೆ ಮೇಲೆ ಹಾಕ್ಬಿಡ್ತೀನಿ. ಸೊ ಅದನ್ನ ಇಟ್ಕೊಂಡು ಆರಾಮಾಗಿ ಸೌಂಡ್ ಮಾಡಿಕೊಂಡು ಕೂತಿರ್ತಾಳೆ ಆಟ ಆಡಿಕೊಂಡು. ಆವಾಗಲೇ ಹೇಳ್ದಂಗೆ ಇವಾಗ ಸ್ವಲ್ಪ ತೆವೆಯಕ್ಕೆ ಸ್ಟಾರ್ಟ್ ಮಾಡಿದಾಳಲ್ಲ, ಸೊ ಫುಲ್ ತೆವ್ಕೊಂಡು ತೆವ್ಕೊಂಡು ಹೋಗ್ತಾ ಇರ್ತಾಳೆ. ಹುಷಾರಾಗಿ ನೋಡ್ಕೊಬೇಕು, ಇಲ್ಲ ಅಂತಂದರೆ ಬಿದ್ದು ಬಿದ್ದು ತಲೆ ಎಲ್ಲ ಮೊಖ ಏನಾದರೂ ಒಂದು ಊಸ್ಟ್ ಮಾಡ್ಕೊತಾಳೆ ಅಷ್ಟೇ ಇವಳು. ಸೊ ಆವಾಗಲೇ ತೋರಿಸ್ದೆ ಅಲ್ವಾ ವೀಡಿಯೋದಲ್ಲಿ, ಮಲ್ಕೊಂಡು ಒಂದೆರಡು ಸಲ ಹಿಂಗೆ ಹಿಂಗೆ ಜರ್ಕ್ ಹೊಡೆದ್ಬಿಟ್ಟು ಮುಂದಕ್ಕೆ ಹಾಗೆ ಜಂಪ್ ಮಾಡ್ಕೊಂಡು ಹೋಗ್ತಾಳೆ. ನೋಡ್ಕೊತಾ ಇರಬೇಕು, ಇಲ್ಲ ಅಂತಂದರೆ ಬಿದ್ದಾಗ ಮುಖ ಕೊಟ್ಬಿಟ್ರೆ ಮೂಗು ಊಸ್ಟ್ ಮಾಡ್ಕೊತಾಳೆ ಇವಳು ಅಷ್ಟೇ ನನ್ನ ಮಗಳು.
ಈ ವಿಡಿಯೋದಲ್ಲಿ ಜಾಸ್ತಿ ಪಾಪುನ ತೋರಿಸಿದ್ದೀನಿ. ಆ್ಯಕ್ಚುಲಿ ತುಂಬ ದಿನ ಆಯಿತು ಅವಳದು ವೀಡಿಯೋಸ್ ನಾನು ಜಾಸ್ತಿ ಹಾಕ್ತಾನೆ ಇಲ್ಲ ಇವಾಗ ಇವಾಗ. ಬಟ್ ಈ ವಿಡಿಯೋದಲ್ಲಿ ಜಾಸ್ತಿ ಪಾಪುನೇ ಇದ್ದಾಳೆ. ಸೊ ಇವಾಗ ಅವಳು ಟಾಯ್ಸ್ ಎಲ್ಲನೂ ಇಟ್ಕೊಂಡು ಕುತ್ಕೊಂಡಿದ್ದಾಳೆ ಅಂತ ಅವಾಗ ಅವಾಗ ಒಂಥರ ಸೌಂಡ್ ಎಲ್ಲ ಕೊಡ್ತಾ ಇರ್ತಾಳೆ. ಸೊ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತೆಗೆದು ಬಾಯಲ್ಲಿ ಹಾಕೋತಾನೇ ಇರ್ತಾಳೆ.
ರಾಮ ಸೀತಾ ರಾಮ ಸೀತಾ ರಾಮ ಸೀತಾ ಮಾಡು.
ಬಡಿ. ರಾಮ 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 ಸೀತ ರಾಮ ಸೀತ ರಾಮ ಸೀತ ರಾಮ ಸೀತ.
ಮಂತ್ಲಿ ಮಂತ್ಲಿ ಫೋಟೋಶೂಟ್ ಮಾಡ್ತೀನಲ್ವಾ, ಅದ್ರದ್ದು ಈ ಮಂತ್ ಸ್ವಲ್ಪ ಲೇಟ್ ಆಯಿತು ಮಾಡೋದು, ಒಂದು ಟೂ ಡೇಸ್ ಏನೋ ಆಯಿತು. ಆ್ಯಕ್ಚುಲಿ ಅವತ್ತು ಫೋಟೋಸ್ ತೆಗಿಬೇಕಾಗಿತ್ತು. ಆ ಲಂಗ ಬ್ಲೌಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ಅವಾಗ ಒಂದು ಸ್ವಲ್ಪ ಫೋಟೋಸ್ ತೊಗೊಂಡೆ. ಅದಾದಮೇಲೆ ಹಾಸ್ಪಿಟಲಿಗೆ ಹೋಗಬೇಕಿತ್ತು. ಹಾಸ್ಪಿಟಲಿಗೆ ಹೋಗಿದ್ದು ಬಂದ್ವಿ. ಸೊ ಅಷ್ಟೊತ್ತಿಗೆ ಅಮ್ಮಂಗೆ ಒಂದು ಸ್ವಲ್ಪ ಹುಷಾರು ತಪ್ಪದಂಗೆ ಆಯಿತು, ಮತ್ತು ಫೋಟೋಸ್ ತೆಗೆಯೋದಕ್ಕಾಗಲಿಲ್ಲ. ಹಾಗಾಗಿ ಇವಾಗ ರೆಡಿ ಮಾಡಿಬಿಟ್ಟು ಅವಳಿಗೆ ಫೋಟೋಸ್ ತೆಗೆಯೋಣ ಅಂತ ಹೇಳಿ ಮಾಡಿದೆ. ಆ್ಯಕ್ಚುಲಿ ಏಟ್ ಅಂತ ಹಾಕ್ಬಿಟ್ಟೆ ಫೋಟೋಸ್ ತೆಗೆಯೋಣ ಅಂತೇಳಿ ಲಂಗ ಬ್ಲೌಸ್ ಹಾಕಿದ್ದು, ಬಟ್ ಆಗಲಿಲ್ವಲ್ಲ ಅಂತ ಹೇಳಿ ಮತ್ತೆ ಲಂಗ ಬ್ಲೌಸ್ ಹಾಕಿನೇ ಇವಾಗ ಫೋಟೋಸ್ ತೆಗೆಯೋಣ ಅಂತ ಅಂದ್ಕೊಂಡೆ. ಲಂಗ ಸ್ವಲ್ಪ ತುಂಡಾಗಿರೋದ್ರಿಂದ ಅವಳ ಕಾಲನ್ನ ಎತ್ತೆತ್ತು ಬಡಿತಾ ಇದ್ಲು. ಸೊ ಲಂಗ ಮೇಲೆ ಹೋಗ್ತಾ ಇತ್ತು. ನನಗೇನೋ ಅದು ಅಷ್ಟು ಸ್ಯಾಟಿಸ್ಫೈ ಅಂತ ಅನ್ನಿಸ್ಲಿಲ್ಲ.
ತಿನ್ಕುಸಮ್ಮ ನಿನಗೆ.
ಅದು ಸ್ಯಾಟಿಸ್ಫೈ ಆಗಿಲ್ಲ ಅಂತ ಹೇಳಿ ಮತ್ತೆ ಈ ಒಂದು ಡ್ರೆಸ್ ಹಾಕ್ಬಿಟ್ಟು ತೆಗೆಯೋಣ ಅಂತ ಅಂದ್ಕೊಂಡೆ. ಬಟ್ ಇವಾಗ್ಲೂ ಕೂಡ ಅವಳು ಒಂದು ನಿಮಿಷ ಸುಮ್ಮನೆ ಇರ್ತಾ ಇಲ್ಲ, ಕಾಲನ್ನ ಎತ್ತೆತ್ತು ಬಡಿತಾ ಇದ್ದಾಳೆ.
Hi, smile smile smile.
ಸರಿ ಅಂತ ಹೇಳಿ ಅವತ್ತು ಸಂಜೆ ಮತ್ತೆ ಫೋಟೋಸ್ ತೆಗೆಯೋಣ ಅಂತ ಹೇಳಿ ಪಾಪುನ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಅವಳು ಕರೆಕ್ಟಾಗಿ ಮಲ್ಕೊಂಡ್ಬಿಟ್ಲು. ಟ್ವೆಂಟಿ ತರ್ಡೇ ತೆಗಿಬೇಕಿತ್ತು, ಅವತ್ತು ಕೂಡ ಅಷ್ಟೇ ಎಲ್ಲ ರೆಡಿ ಮಾಡಿದೆ, ಅಷ್ಟೊತ್ತಿಗೆ ಮಲ್ಕೊಂಡ್ಬಿಟ್ಲು ಕರೆಕ್ಟಾಗಿ. ಸೊ ಹಾಗಾಗಿ ಇದು ಟ್ವೆಂಟಿ ಫೋರ್ತ್ ನಾನು ತೆಗಿತಾ ಇರೋದು ಫೋಟೋನ. ಇದೇ ಫಸ್ಟ್ ಮಂತ್ ನಾನು ಮಿಸ್ ಮಾಡಿರೋದು. ಅದನ್ನು ಬಿಟ್ಟರೆ ಕರೆಕ್ಟಾಗಿ ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ಸೆಕೆಂಡೇ ತೆಗಿತಾ ಇದ್ದೆ ಫೋಟೋಸು. ಬಟ್ ಈ ಮಂತ್ ಲೇಟ್ ಆಯಿತು. It's okay, ಏನು ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ಈ ಥರ ಚೆನ್ನಾಗಿ ಬಂದಿದೆ ಫೋಟೋಸ್ ಒಟ್ಟಿನಲ್ಲಿ.
I Kusuma, good girl. ಕಾಲ್ ಕೆಳಗಡೆ ಬಿಡು ಕುಸೆ, ಕಾಲ್ ಕೆಳಗಡೆ ಬಿಡು. ಸ್ಮೈಲ್ ಕುಟ್ಟು, ಸ್ಮೈಲ್ ಸ್ಮೈಲ್.
ಇದು ಟ್ವೆಂಟಿ ಸೆವೆನ್ ಅಮಾವಾಸ್ಯೆ ದಿನದ ವೀಡಿಯೋ. gowdagere ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ. ಇವಾಗ ಟೈಮ್ ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗಿದೆ. ಅಮ್ಮನೂ ಕೂಡ ಬರ್ತಾರೆ ಇವಾಗ. ಸೊ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಡೋದೇನೆ. ಕಾಯಿ ಕಟ್ಟಬೇಕಲ್ವಾ, ತುಂಬ ದಿನ ಆಯಿತು ಕಾಯಿ ಕಟ್ಟೆ ಎಲ್ಲ, ಫಿಫ್ಟೀನ್ ಡೇಸ್ ಆಗಿಬಿಡ್ತು. ಸೊ ಪೂಜೆ ಮಾಡಿಬಿಟ್ಟು ಮನೇಲಿ ಇವಾಗ ಹೊರಟ್ವಿ. ಸೊ ರೀಚ್ ಆಗೋಷ್ಟ್ರಲ್ಲಿ ಆಲ್ಮೋಸ್ಟ್ ತ್ರೀ ತ್ರೀ ತರ್ಟಿ ಆಗಿಬಿಟ್ಟಿತ್ತು. ಅಷ್ಟೊಂದೇನು ಬಿಸಿಲಿಲ್ಲ ಆಯಿತಾ, ಯಾಕಂದರೆ ಲಾಸ್ಟ್ ಟೈಮ್ ಬಂದಾಗ ನಾವು ಬೆಳಿಗ್ಗೆನೇ ಬಂದುಬಿಟ್ಟಿದ್ವಲ್ಲ, ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆಲ್ಲ ಫುಲ್ ಬಿಸಿಲು ಸಖತ್ ದಗ ದಗ ಅಂತ ಉರಿತಾ ಇತ್ತು. ಬಟ್ ಇವಾಗೇನು ಅಷ್ಟೊಂದು ಬಿಸಿಲಿರಲಿಲ್ಲ, ಒಂದು ಸ್ವಲ್ಪ ಕೂಲಾಗೇ ಇತ್ತು. ಆ್ಯಂಡ್ ಜೊತೆಗೆ ಗಾಳಿ ಕೂಡ ಚೆನ್ನಾಗಿ ಬರ್ತಾಯಿತ್ತು ಈ ಸಲ. ಸೊ ಆರಾಮ್ಸೆ ಹೋಗ್ಬೋದು ಅಂತ ಅನ್ನಿಸ್ತು ಈ ಟೈಮಲ್ಲಿ. ಬೆಳಗ್ಗೆ ಹೊತ್ತಂತೂ ಲಾಸ್ಟ್ ಟೈಮ್ ಬಂದುಬಿಟ್ಟು ಸಖತ್ ಸೆಕೆ ಆಗ್ತಾಯಿತ್ತು, ಬಟ್ ಈ ಸಲ ಏನಷ್ಟಿರಲಿಲ್ಲ. ಇವಳಿಗೆ ಹ್ಯಾಟ್ ಕೂಡ ಹಾಕ್ಬಿಟ್ಟಿದ್ದೆ, ಅವಳು ಕಿತ್ತು ಕಿತ್ತು ಬಿಸಾಕ್ತಾ ಇದ್ಲು, ಸರಿ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟೆ. ಹಾಗೆ ಇದೊಂದು ಫೀಡಿಂಗ್ ಡ್ರೆಸ್ ಇದೆ ಅಲ್ವಾ, ಯಾವಾಗಲೂ ಹಾಕೊಂಡೇ ಇರ್ತೀನಿ ನಾನು. ಸೊ ಇವಳನ್ನ ಅಳ್ತಾ ಇದ್ದಾಳೆ ಅಂತಂದರೆ ಸೊ ಫೀಡಿಂಗ್ ಮಾಡೋಕ್ಕೆ ನನಗೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ನಾನು ಎಲ್ಲಾದರೂ ಹೊರಗಡೆ ಹೋದಾಗ ಅಥವಾ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಒಂದ್ಸಲ ಹಾಕೊಂಡ್ರೆ ಮತ್ತೆ ರಿಮೂವ್ ಮಾಡೋದಕ್ಕೆ ಹೋಗಲ್ಲ, ಯಾಕಂತಂದರೆ ಅವಾಗವಾಗ ತೆಗ್ದು ಹಾಕೊಂಡು ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಒಂಥರ ಜಾಕೆಟ್ ಥರ ಇರುತ್ತೆ ಆಯಿತಾ. ಸೊ ಏನು ಆಕ್ವರ್ಡಾಗಿ ಏನು ಕಾಣಲ್ಲ, ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ. ಸೊ ನಾನು ಇದನ್ನು ರಿಮೂವ್ ಮಾಡಿಲ್ಲ, ಹಾಗೆ ಹಾಕೊಂಡು ಬಂದಿದ್ದೀನಿ. ಸೊ ಹಿಂಗೆ ಓಡಾಡ್ತಾ ಇದ್ದೀನಿ ಒಳ್ಳೆ. ಸೊ ಇದೊಂಥರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಯಾರಾದರೂ ನ್ಯೂಲಿ ಮದರ್ಸ್ ಇದ್ದರೆ ದಯವಿಟ್ಟು ಈ ಥರದೊಂದು ತೊಗೊಳ್ಳಿ. ಸೊ ನೀವು ಎಲ್ಲಿ ಯಾವಾಗ ಬೇಕು, ಸೊ ಹೆಂಗೆ ಬೇಕು, ಯಾರಾದರೂ ಇದ್ದರೂ ಅಷ್ಟೇ ಏನೂ ಪ್ರಾಬ್ಲಮ್ ಇಲ್ಲದೆ ಆರಾಮ್ಸೆ ಫೀಡ್ ಮಾಡ್ಬೋದು. ಸೊ ಏನು ಕೂಡ ಟ್ರಾನ್ಸ್ಪರೆಂಟ್ ಆಗಲಿ ಅಥವಾ ಯಾವುದೇ ಥರದ್ದು ತೊಂದರೆ ಇಲ್ಲ. ಸೊ ಈಸಿಯಾಗಿ ನೀವು ಫೀಡ್ ಮಾಡ್ಬೋದು, ಯಾವುದೇ ಅನ್ಕಂಫರ್ಟಬಲ್ ಇಲ್ಲದೇ. ಸೊ ನಿಮಗೇನಾದರೂ ಬೇಕಂತ ಅಂದರೆ ಕೇಳಿ, ನಾನು ಲಿಂಕ್ ಬೇಕಿದ್ರೆ ಪ್ರೊವೈಡ್ ಮಾಡ್ತೀನಿ. ಆ್ಯಕ್ಚುಲಿ ನನಗೆ ಇದೆಲ್ಲ ಗಿಫ್ಟ್ ಕೊಟ್ಟಿರೋದು, ನನಗಂತೂ ತುಂಬಾ ಯೂಸ್ ಆಗಿದೆ.
ಕ್ಷೇತ್ರಕ್ಕೆ ಆಗಮಿಸಿ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ನಿತ್ಯ ನಿರಂತರ ಅನ್ನದಾನಕ್ಕೆ ಐನೂರ ಒಂದು ರೂಪಾಯಿ ಕಾಣಿಕೆಗಳ ಮುಖಾಂತರ. ಲಕ್ಷ್ಮೀ ಮತ್ತು ಕುಟುಂಬ, ಲಕ್ಷ್ಮಿ ಅವರು ಈ ದಿನ.
ಸೊ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಾಯಿತು ದರ್ಶನ. ಸೊ ಇವಾಗ ಕಾಯಿ ಕಟ್ಟಕ್ಕೆ ಹೋಗಬೇಕು. ಸೊ ಅವಳಿಗೆ ವೇಲ್ ಹಾಕೊಳ್ಳಿ ತಲೆ ಮೇಲೆ ಅಂತ ಹೇಳ್ತಾ ಇದ್ದೀನಿ ನನ್ನ ಮಗಳಿಗೆ, ಬಟ್ ಅವಳು ಕೇಳಂಗೆ ಇಲ್ಲ, ಎತ್ತೆದ್ದು ಬಿಸಾಕ್ತಿದ್ದಾಳೆ.
ಹೆಂಗ್ ಗುರಾಯಿಸ್ತಾ ಇದೀಯಾ?
ಸಂತೋಷ್ ಮಧುಶ್ರೀ ಕುಟುಂಬ ಕ್ಷೇತ್ರಕ್ಕೆ ಆಗಮಿಸಿ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ನಿರ ಅವರ ಕುಟುಂಬ ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಒಳ್ಳೆ ಮಾಡಲಿ.
ಹೆಂಗ್ ನೋಡ್ಕೊಂಡು ನೋಡು ಅವಳು ಕ್ಯಾಮ್ರಾನೇ.
ಸೊ ಅಲ್ಲಿ ದರ್ಶನ ಮುಗಿಸ್ಕೊಂಡು ಮತ್ತೆ ದೊಡ್ಡ ಸ್ಟ್ಯಾಚು ಏನಿದೆಲ್ಲ ಚಾಮುಂಡೇಶ್ವರಿದು, ಸೊ ಅಲ್ಲೋಗಿ ಕಾಯಿನ ಮುಟ್ಟಿಸ್ಬಿಟ್ಟು ತೊಗೊಂಡು ಬಂದು ಇಲ್ಲಿ ಕಾಯಿ ಕಟ್ತಾ ಇದ್ದೀವಿ. ಹಾಗೆ ಇವತ್ತು ಅಮಾವಾಸ್ಯೆ ಇತ್ತಲ್ವ, ಇಲ್ಲಿ ಬಸವನದು ಸ್ಟ್ಯಾಚು ಇದೆ ಅಲ್ವಾ, ಅದ್ರ ಕೆಳಗಡೆ ನೀರೆಲ್ಲನೂ ಕೂಡ ಹಾಕ್ತಾಯಿದ್ರು. ಅಮ್ಮ ಕೂಡ ಹಾಕಿಸ್ಕೊಳ್ತೀನಿ ಅಂತ ಹೇಳಿದ್ರು, ಬಟ್ ಅಷ್ಟೊತ್ತಿಗೆ ಅವ್ರು ಹೋಗ್ಬಿಟ್ಟಿದ್ರು, ಇಲ್ಲಾಂತಂದರೆ ಅವರು ಹಾಕಿಸ್ಕೊಳ್ತಿದ್ರು ಅಂತ ಅನ್ಸುತ್ತೆ. ತುಂಬ ಜನ ನೀರು ಹಾಕಿಸ್ಕೊಳ್ತಾ ಇದ್ರು. ಜನಗಳು ಅಷ್ಟೇ ಅಷ್ಟೊಂದೇನು ಅನಿಸ್ಲಿಲ್ಲ ನನಗೆ. ಲಾಸ್ಟ್ ಟೈಮ್ ಬಂದಾಗ ಒಂದು ಸ್ವಲ್ಪ ಜಾಸ್ತಿ ಇದ್ರು ಅಂತ ಅನಿಸ್ತು ಕಂಪೇರ್ ಮಾಡಿದ್ರೆ, ಬಟ್ ಇವಾಗೇನು ಅಷ್ಟು ಅಂತ ಅನ್ನಿಸ್ಲಿಲ್ಲ. ಯಾಕಂದ್ರೆ ನಾವು ಬಂದಿದ್ದೆ ಮಧ್ಯಾಹ್ನ ಆಗ್ಬಿಟ್ಟಿತ್ತಲ್ವಾ, ಆ ಬೆಳಗ್ಗೆ ತುಂಬ ರಶ್ ಇತ್ತು ಅಂತ ಅನಿಸುತ್ತೆ. ಇವಾಗೇನು ಅಷ್ಟೊಂದು ರಶ್ ಇರಲಿಲ್ಲ. ಸೊ ಲಾಸ್ಟ್ ಟೈಮ್ ಕರೆದಾಗ ಇಲ್ಲಿ ಫುಲ್ ಕಾಯಿ ಎಲ್ಲ ಫಿಲ್ ಆಗಿಬಿಟ್ಟಿತ್ತು, ಬಟ್ ಇವಾಗ ಕಮ್ಮಿ ಆಗಿದೆ, ಮೇ ಬಿ ಎಲ್ಲ ತೆಗ್ದಾಕಿದ್ದಾರೆ ಅಂತ ಅನ್ಸುತ್ತೆ. ಕಾಯೆಲ್ಲ ಕಟ್ ಮುಗಿಸ್ಬಿಟ್ಟು ಇವಾಗ ಊಟಕ್ಕೆ ಅಂತ ಬಂದ್ವಿ. ಇಲ್ಲಿ ಸ್ಟ್ಯಾಚು ಇತ್ತು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಸ್ಟ್ಯಾಚುಗಿಂತ ನನಗೆ ಅಲ್ಲಿ ಬರ್ದಿರೋ ಲೈನ್ಸ್ ತುಂಬಾ ಇಷ್ಟ ಆಯಿತು. ಅನ್ನ ಚೆಲ್ಲಲು ನಿಮಿಷ ಸಾಕು, ಕಾಳು ಬೆಳೆಯಲು ವರುಷ ಬೇಕು ಅಂತ. ಸೊ ತುಂಬ ಚೆನ್ನಾಗಿತ್ತು ಆ ಲೈನು. ಲಾಸ್ಟ್ ಟೈಮ್ ಹೋದಾಗಲೇ ನಾನು ಒಂದು ಫೋಟೋ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಮರ್ತೋದೆ. ಸೊ ಹಾಗಾಗಿ ಈ ಸಲ ನಾನು ಕ್ಯಾಪ್ಚರ್ ಮಾಡಿದೆ. ಹಾಗೆ ಊಟಕ್ಕೆ ಬಂದು ಕೂತ್ಕೊಂಡ್ವಿ. ಇನ್ನೂ ಒಂದು ಏನಪ್ಪ ಅಂತಂದರೆ, ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಕಂಟಿನ್ಯೂಸ್ ಆಗಿ ಪ್ರಸಾದ ಕೊಡ್ತಾನೆ ಇರ್ತಾರೆ ಇಲ್ಲಿ. ಆ ಬೆಳಿಗ್ಗೆ ತಿಂಡಿ ಏನೋ ಕೊಡ್ತಾರೆ ಅಂತ ಅನ್ಸುತ್ತೆ, ಪಲಾವ್ ಆ ಥರ ಏನಾದರೂ. ಸೊ ಮಧ್ಯಾಹ್ನಕ್ಕೆ ನಾರ್ಮಲಾಗಿ ಅನ್ನ ಸಾರು ಹಾಗೆ ಒಂದು ಸ್ವೀಟ್ ಅಂದರೆ ಪಾಯಸ ಥರ ಕೊಡ್ತಾರೆ. ಇವಾಗ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ಫೈವ್ ತರ್ಟಿ ಆಗಿದೆ. ಸೊ ವೆದರ್ ಅಂತೂ ಸಖತ್ತಾಗಿದೆ, ಫುಲ್ ತಣ್ಣಗೆ ವಾತಾವರಣ. ಹಳ್ಳಿ ಅಂದ್ರೇ ಆ ಥರ ಅಲ್ವಾ, ಒಂಥರ ತಣ್ಣಗಿರುತ್ತೆ. ಎಷ್ಟೇ ಬಿಸಿಲಿದ್ರೂ ಸಂಜೆ ಆಗ್ತಿದ್ದಂಗೆ ಅದೊಂಥರ ತ ವಾತಾವರಣನೇ ಫುಲ್ ತಂಪಾಗಿಬಿಡುತ್ತೆ. ಸೊ ಇದನ್ನೆಲ್ಲ ನೋಡ್ತಿದ್ದಾಗ ನನಗೆ ಮೈಸೂರಲ್ಲಿ ನನ್ನ ಚೈಲ್ಡ್ಹುಡ್ ಡೇಸ್ ಅಂದರೆ ತುಂಬ ನೆನಪಾಗ್ತಾ ಇತ್ತು. ಸೊ ಸಂಜೆ ಬಂದು ಮಲ್ಕೊಂಬಿಟ್ವಿ, ವ್ಲಾಗ್ ಏನು ಕಂಟಿನ್ಯೂ ಮಾಡಲಿಲ್ಲ, ಲೇಟಾಗಿತ್ತು ಅಂತ ಹೇಳಿ. ಸೊ ಅಲ್ಲಿಂದ ಕೆಲವೊಂದಷ್ಟು ನೆಕ್ ಪೀಸಸ್ನ ತೊಗೊಂಡು ಬಂದೆ, ನಿಮ್ಮ ಜೊತೆಲಿ share ಮಾಡೋಣ ಅಂತ ಹೇಳಿ. ಸೊ ಅದೊಂದು ರೆಡ್ ಹಾಗೆ ಗೋಲ್ಡನ್ ಕಲರ್ ಬೀಡ್ಸ್ ಇರೋದು. ಸೊ ಹಾಗೆ ಲಕ್ಷ್ಮಿ ಕಾಯಿನ್ ಥರದ್ದು ಒಂದಿದೆ ಪೆಂಡೆಂಟು. ಸೊ ಇದು ತೊಗೊಂಡು ಬಂದೆ, ಚೆನ್ನಾಗಿದೆ ಅಂತ. ಲಾಸ್ಟ್ ಟೈಮ್ ಹೋದಾಗಲೇ ನೋಡಿದ್ದೆ, ಬಟ್ ಲಾಸ್ಟ್ ಟೈಮ್ ಬೇರೆ ಥರದ್ದು ತೊಗೊಂಡಿದ್ದೆ. ಸೊ ಈ ಸಲ ಈ ಥರದ್ದು ತೊಗೊಂಡು ಬಂದೆ. ಇದೊಂದು ಬ್ಲೂ ಕಲರ್ ಸ್ಟೋನ್ಸಲ್ಲಿರೋದು. ಇದೆಲ್ಲ ಆ್ಯಕ್ಚುಲಿ ಫಿಫ್ಟಿ ರುಪೀಸ್ ಅಷ್ಟೇ ಇದೆ. ಬೆಂಗಳೂರಾದರೆ ಎಷ್ಟಾಗುತ್ತೆ ಅಲ್ವಾ. ಹಾಗೆ ಇದೊಂದು ಕಾಲ್ಗೆಜ್ಜೆ ತೊಗೊಂಡೆ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದಕ್ಕೆ ಬೆಂಗಳೂರಲ್ಲಾದರೆ ಟೂ ಹಂಡ್ರೆಡ್ ರುಪೀಸ್ ಪಕ್ಕ ಚಾರ್ಜ್ ಮಾಡ್ತಾರೆ. ಆ್ಯಂಡ್ ಇದೆಲ್ಲದಕ್ಕಿಂತ ನನಗೆ ಫೇವ್ರೆಟ್ ಅಂತಂದರೆ ಇದು. ಸೊ ಇದು ತುಂಬಾ ಚೆನ್ನಾಗಿದೆ, ಹಾಕ್ಕೊಂಡು ಕೂಡ ನೋಡಿದೆ ನಾನು, ನನಗಂತೂ ಇದು ಸಖತ್ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಹೋದಾಗಲೇ ನೋಡಿದ್ದೆ, ಬಟ್ ತೊಗೊಂಡಿರಲಿಲ್ಲ. ಅದಾದಮೇಲೆ ವಿಜಯನಗರಲ್ಲಿ ಹಾಗೆ ಹೋದಾಗ ನೋಡಿದೆ, same piece three hundred rupees ಹೇಳಿದರು. ಸೊ ಅವಾಗ ಅಂದ್ಕೊಂಡೆ ಅಲ್ಲೇ ಪರವಾಗಿಲ್ವಲ್ಲ ಅಂತ ಹೇಳಿ ಈ ಸಲ ಹೋದಾಗ ಮಿಸ್ ಮಾಡೋದು ಬೇಡ ಅಂತ ಇದನ್ನು ತೊಗೊಂಡು ಬಂದುಬಿಟ್ಟೆ. ಇಲ್ಲಿ ನಾನು ಅದಕ್ಕೆ ಹಂಡ್ರೆಡ್ ರುಪೀಸ್ ಕೊಟ್ಟೆ ಅಷ್ಟೇ. ಅದೇ ವಿಜಯನಗರಲ್ಲಿ ಇಸ್ಕೊಂಡಿದ್ದಿದ್ರೆ ಇದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಆಗಿರ್ತಿತ್ತು. ಸೊ ಇದು ತುಂಬ ಚೆನ್ನಾಗಿದೆ, ಯಾವಾಗಾದರೂ ವೇರ್ ಮಾಡಿದಾಗ ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಅಂತ. ಹಾಗೆ ಇದೊಂದು ಸಾಂಬ್ರಾಣಿ ತೊಗೊಂಡು ಬಂದ್ವಿ ಮನೆಗೆ, ತುಂಬ ಚೆನ್ನಾಗಿದೆ ಇದು ಘಮ. ಸೊ ಹೇಗಿರುತ್ತೆ ಏನು ಅಂತ ಗೊತ್ತಿರಲಿಲ್ಲ, ಹಾಗೆ ತೊಗೊಂಡು ಬಂದ್ವಿ. ಫಿಫ್ಟಿ ರುಪೀಸ್ ಇದು ಬಾಕ್ಸಿಗೆ. ಇದು ಮತ್ತು ಗಂಧದ ಕಡ್ಡಿ. ಗಂಧದ ಕಡ್ಡಿ ಕೊಡ್ಬೋದೇನೋ ಗೊತ್ತಿಲ್ಲ, ಆದರೆ ಈ ಸಾಂಬ್ರಾಣಿ ಕೊಡ್ಬೋದು. ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಫ್ರೇಗ್ರೆನ್ಸ್ ಅದು. ಬರೀ ಸಾಂಬ್ರಾಣಿನ ಯೂಸ್ ಮಾಡಿ ಮಾಡಿರೋದಂತೆ. ಆ್ಯಂಡ್ ಸಂಜೆನೇ ನಾನು ಒಂದು ಹಚ್ಚಿ ನೋಡಿದೆ ಹೇಗಿದೆ ಅಂತ, ನನಗಂತೂ ತುಂಬ ಇಷ್ಟ ಆಯಿತು ಘಮ ಇದ್ರದ್ದು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.